ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ನ ಬಳಸಿ ನಾನು biscuit ಮಾಡಿದ್ದೀನಿ. ತುಂಬಾ healthy ಹಾಗೆ ಅಷ್ಟೇ tasty ಕೂಡ. ಹೊರಗಡೆಯಿಂದ biscuit ತರೋ ಬದಲು ಈ ಥರ ಒಮ್ಮೆ ಮನೇಲಿ ಟ್ರೈ ಮಾಡಿ, ತುಂಬಾ ಈಸಿ ಮಾಡೋದು ಕೂಡ. ನೋಡಿ, ಇಲ್ಲಿ ನೋಡಿದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ biscuit ಕೂಡ. ಇಲ್ಲಿ ನಾನು ಓವನ್ನಲ್ಲಿ ಮಾಡಿದ್ದೀನಿ. ನೀವು ಬೇಕಿದ್ರೆ ಇದನ್ನು ಇಡ್ಲಿ ಕುಕ್ಕರಲ್ಲೂ ಕೂಡ ಮಾಡ್ಕೊಳ್ಬೋದು. ಈ ಬಿಸ್ಕೆಟ್ನ ಮೆಜರ್ಮೆಂಟಲ್ಲಿನೇ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಆ biscuit ಕೂಡ crunchy ಆಗಿ ಅಷ್ಟೇ ಒಳಗಡೆ ಸಾಫ್ಟಾಗಿ ಬರುತ್ತೆ. ಇಲ್ಲಿ 1/4 ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಪೌಡರ್ ಶುಗರ್ ತೊಗೊಂಡಿದ್ದೀನಿ. ಎರಡನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದರಲ್ಲಿ ನಾನೀಗ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ಯಾವ ಕಪ್ಪಿಂದ ನೀವು ಅಳತೆ ಮಾಡ್ಕೊಳ್ತೀರೋ ಅದೇ ಕಪ್ನಲ್ಲಿ ಎಲ್ಲನೂ ಮೆಜರ್ಮೆಂಟ್ ಮಾಡ್ಕೊಳ್ಳಿ. ಇದಕ್ಕೆ ಟೇಸ್ಟಿಗೆ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಮ್ಮೆ ಜರಡಿ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಹಿಟ್ಟನ್ನ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ತುಪ್ಪನ ಚೆನ್ನಾಗಿ ಹಿಟ್ಟು ಜೊತೆ ಮಿಕ್ಸ್ ಮಾಡಿಕೊಂಡು ಈ ಥರ ಉಂಡೆ ಮಾಡಿಕೊಂಡ್ರೆ ಏನಾಗಬೇಕು, ಉಂಡೆ ಕಟ್ಟಬೇಕು. ನಾನೀಗ ನಿಮಗೆ ತೋರಿಸ್ತೀನಿ ಯಾವ ಥರ ಅಂತೇಳಿ. ಈ ಥರ ಸ್ವಲ್ಪ ಹಿಟ್ಟನ್ನ ತೊಗೊಂಡು ಈ ಥರ ಉಂಡೆ ಮಾಡಿದರೆ ಉಂಡೆ ಆಗಬೇಕು, ಅದು ಮತ್ತೆ ಈಸಿಯಾಗಿ ಒಡೆದೋಗ್ಬಾರ್ದು. ಈ ಥರ ಹಂಗೆ ಇರಬೇಕು, ಅದು ನಾವಾಗಿ ಈ ಥರ ಟಚ್ ಮಾಡೋವರೆಗೂ ಒಡೆದೋಗ್ಬಾರ್ದು. ಆ ಥರ ಬಂದರೆ ಹಿಟ್ಟು ಇದು ಕರೆಕ್ಟ್ ಇದೆ ಹದ ಅಂತ ಅರ್ಥ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಳ್ತಾ ಚೆನ್ನಾಗಿ ಹಿಟ್ಟನ್ನ ನಾದ್ಕೊಳ್ಳಿ. ತುಂಬಾ ಪ್ರೆಷರ್ ಹಾಕಿ ಕೂಡ ನಾದ್ಕೊಳ್ಳೋಕೆ ಹೋಗಬೇಡಿ, ಸಾಫ್ಟಾಗಿಯೇ ನಾದ್ಕೊಳ್ಳಿ. ಇಲ್ಲಿ ನಾನು ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಅನ್ನೋದು ಕೂಡ ತೋರಿಸ್ತೀನಿ. ಹಿಟ್ಟು ತುಂಬ ಗಟ್ಟಿಯಾಗಿ ಕೂಡ ನಾದ್ಕೋಬೇಡಿ, ಸಾಫ್ಟಾಗಿ ನಾದ್ಕೊಳ್ಳೋದ್ರಿಂದ biscuit ಅನ್ನೋದೇನಿದೆ crunchy ಆಗಿ ಬರುತ್ತೆ. ಹಾಗೆ ಈ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟಿದ್ರೆ ಸಾಕು. ಬಿಸ್ಕೆಟ್ನ ನೀವು ಯಾವ ಶೇಪಲ್ಲಿ ಆದರೂ ಮಾಡ್ಕೊಳ್ಬೋದು. ಪ್ರೊಸೀಜರ್ ಇಲ್ಲಿವರೆಗೂ ಮಾತ್ರ ಪರ್ಫೆಕ್ಟಾಗಿ ಇರಬೇಕು. ಶೇಪ್ ಕೊಡೋದ್ರಲ್ಲಿ ನೀವು ಯಾವ ಥರ ಶೇಪ್ ಕೊಟ್ಟರೂ ನಡೆಯುತ್ತೆ. ಇಲ್ಲಿ ಬಿಸ್ಕೆಟ್ಗಳನ್ನು ನಾನು ಸ್ಕ್ವೇರ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಬಟರ್ ಪೇಪರ್ ಮೇಲೆ ಈ ಥರ ಹಿಟ್ಟನ್ನ ರೋಲ್ ಮಾಡಿಕೊಂಡು ಒಂದೇ ಶೇಪಲ್ಲಿ ಬರಲಿ ಅನ್ನೋ ಕಾರಣಕ್ಕೆ ಚಾಕುವಿಂದ ಹಿಟ್ಟನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸೈಜಲ್ಲಿ ಒಂದೇ ಶೇಪಲ್ಲಿ ಇರಲಿ ಅನ್ನೋ ಕಾರಣಕ್ಕೆ. ಇಲ್ಲಿ ಇದೇ ಥರ ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ನೀವು ಯಾವುದಾದ್ರೂ ಒಂದು ಸ್ಪೂನ್ ಇಲ್ಲ ನಿಮಗೆ ಅಂದಾಜಾಗಿ ಹಿಟ್ಟನ್ನ ತಗೊಂಡು ಕೂಡ ನೀವು ಬಿಸ್ಕೆಟ್ನ ಶೇಪ್ ಕೊಡ್ಬೋದು. ಈ ಥರ ಕಟ್ ಮಾಡಿಕೊಂಡು ನಾನು ರೌಂಡ್ ಬಾಲ್ನ ಮಾಡಿಕೊಂಡು ಅಲ್ಲಿ ಶೇಪ್ ಕೊಟ್ಕೊಳ್ತಾ ಇದ್ದೀನಿ. ಹಾಗೆ ಈ ಥರ ತುಂಬಾ ಇಂಗ್ರೀಡಿಯೆಂಟ್ ಬಳಸಿಲ್ಲ ಈ biscuit ಮಾಡೋಕ್ಕೆ ನಾನು. ನೋಡಿದ್ರಲ್ವ, ಒಂದು 4 ಇಂಗ್ರೀಡಿಯೆಂಟಿಂದ ಈ biscuit ರೆಡಿ ಮಾಡ್ಕೊಂಡಿದ್ದೀನಿ. ತುಂಬಾ healthy. ಹಾಗೆ ಸಕ್ಕರೆ ಅಷ್ಟೇ ಬಳಸ್ಬೋದಾ, ಬೆಲ್ಲ ಕೂಡ ಹಾಕ್ಕೊಳ್ಬೋದಾ ಅಂತ ಕೇಳೋರು ನೀವು ಇಲ್ಲಿ ಬೆಲ್ಲ ಕೂಡ ಬಳಸ್ಬೋದು. ಈ ಥರ ಸ್ಕ್ವೇರ್ ಶೇಪಲ್ಲಿ ಮಾಡಿಕೊಂಡು ಮೇಲೆ 4 ಗೆರೆ ಹಾಕಿದ್ದೀನಿ ಸುಮ್ಮನೆ. ನೀವು ಬೇಕಿದ್ರೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ಬೋದು biscuit ಮೇಲೆ. ಈಗ ಓವನ್ನಲ್ಲಿ 180 ಡಿಗ್ರಿ ಸೆಲ್ಸಿಯಸಲ್ಲಿ 20 ನಿಮಿಷ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಎಲ್ಲ ಬಿಸ್ಕೆಟ್ನ ಒಂದು 20 ನಿಮಿಷದಲ್ಲಿ ಈ biscuit ಅನ್ನೋದೇನಿದೆ ನಿಮಗೆ ರೆಡಿಯಾಗಿ ಬರುತ್ತೆ. ನೋಡಿ, 20 ನಿಮಿಷ ಕೂಡ ಆಗಿದೆ, biscuit ಕೂಡ ರೆಡಿಯಾಗಿದೆ. ತುಂಬಾ tasty ಆಗಿ ಬಂದಿತ್ತು, ಹಾಗೆ crunchy ಆಗಿ ಇತ್ತು. ಯಾವ ಥರ ಬಂದಿದೆ ಅಂತ ನಾನು ಒಳಗಡೆನೂ ತೋರಿಸ್ತೀನಿ ನೋಡಿ ನಿಮಗೆ. ಕಟ್ ಮಾಡಿ ನೋಡೋಕ್ಕೂ ತುಂಬಾ ಚೆನ್ನಾಗಿತ್ತು, ಹಾಗೆ ತಿನ್ನೋಕ್ಕೂ ಅಷ್ಟೇ tasty ಆಗಿ ಬಂದಿತ್ತು. ತುಂಬಾ ಈಸಿ ರೆಸಿಪಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.